ಸದಾ ಏನಾದ್ರೂ ಒಂದು ಹೊಸತನ್ನು ಕೊಡೋ ಮೂಲಕ ಗ್ರಾಹಕರನ್ನ ತನ್ನತ್ತ ಸೆಳೆಯುವಲ್ಲಿ ಒಂದು ಏಕೈಕ ಆಭರಣ ಮಳಿಗೆ ಅಂತ ಹೇಳಿದ್ರೆ ಅದು ನಮ್ಮ ಮುಳಿಯ ಜ್ಯುವೆಲರಿ. ಇದೀಗ ಈ ಜ್ಯುವೆಲರಿಯಲ್ಲಿ ಜೆಮ್ ಫೆಸ್ಟ್ ಆಗ್ತಾ ಇದೆ. ಆ ಜೆಮ್ ಫೆಸ್ಟ್ ಹೇಗಿದೆ, ಯಾವೆಲ್ಲ ಆಭರಣಗಳು ನಿಮ್ಮ ಕಣ್ಣು ಕೂರೈಸುತ್ತಾರೆ ಇದೆ, ಬನ್ನಿ ನೋಡೋಣ ಅದರತ್ತ ಒಂದು ಲುಕ್. Belthangady ಯ ಮುಳಿಯ ಜ್ಯುವೆಲರಿಯಲ್ಲಿ ಇದೀಗ ಜೆಮ್ ಸ್ಟೋನ್ ಫೆಸ್ಟ್ ಅಲ್ಲಿ ಮುಖ್ಯವಾಗಿ ನೆಕ್ಲೆಸ್ ಆಗಿರ್ಬೋದು, ಹಾರ ಅಥವಾ ಬ್ರೇಸ್ಲೆಟ್ ಆಗಿರ್ಬೋದು, ಬಳೆ, ರಿಂಗ್, ನೋಸ್ ಪಿನ್, ಈ ತರ ಯಾವುದೆಲ್ಲ ಒಡವೆಯಲ್ಲಿ ಏನೆಲ್ಲ ಒಂದು ಸಿಗುತ್ತೋ ಅದೆಲ್ಲವನ್ನು ಕೂಡ ಈಗ ನವರತ್ನದಲ್ಲಿ ಕೂಡ ಮಾಡುವಂತ ಒಂದು ಕೆಲಸವನ್ನ ಈ ಮುಳಿಯ ಜ್ಯುವೆಲರಿ ಮಾಡಿದೆ. ಸೊ ಯಾರೆಲ್ಲ ಈ ಗ್ರಾಮೀಣ ಭಾಗದ ಜನರು, ಮುಖ್ಯವಾಗಿ ಬೆಳ್ತಂಗಡಿ ಮಂದಿಗೆ ಒಳ್ಳೆಯ ಒಂದು ಅವಕಾಶವನ್ನ ಈ ಮುಳಿಯ ಜ್ಯುವೆಲರಿ ಕೊಟ್ಟಿದೆ. ನೀವು ನೋಡ್ತಿರ್ಬೋದು ಆ ಡಿಸ್ಪ್ಲೇಯಲ್ಲಿ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಭಿನ್ನವಾಗಿದೆ. ಈಗ ಕಳೆದ 15ನೇ ತಾರೀಕಿಂದ ಶುರುವಾಗಿದೆ ಈ ಒಂದು ಜೆಮ್ ಸ್ಟೋನ್ ಫೆಸ್ಟ್. ಸೊ ಬರುವಂತಹ ಎಲ್ಲ ಗ್ರಾಹಕರಿಗೆ ಕೂಡ ಕಣ್ಣಾರೆ ಕಂಡು ಅದನ್ನ ಹಾಕೊಂಡು, ಸೊ ಅವ್ರಿಗೆ ಯಾವ್ದು ಒಪ್ಪುತ್ತೋ ಬಿಡುತ್ತೋ ಎಲ್ಲವನ್ನು ಕೂಡ ಇಲ್ಲೇ ನೋಡ್ಕೊಂಡು ಅವ್ರಿಗೆ ಇಷ್ಟವಾಗಿರುವಂತಹ ಆ ಒಂದು ಆಭರಣವನ್ನ ತೆಗೆದುಕೊಂಡು ಹೋಗ್ಬೋದು. ಮುಖ್ಯವಾಗಿ ಆ ಬ್ರೇಸ್ಲೆಟ್ ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ರಿಂಗ್ ಆಗಿರ್ಬೋದು, ಎಲ್ಲ ಕೂಡ ಪ್ರತಿಯೊಂದರಲ್ಲೂ ಕೂಡ ನವರತ್ನವನ್ನ ಅಳವಡಿಸಿಕೊಂಡು, ಜೊತೆಗೆ ಕೆಲವೊಂದು ರೂಬಿ ಆಗಿರ್ಬೋದು ಅಥವಾ ನೀಲ, ಹಳದಿ, ಪಚ್ಚೆ ಎಲ್ಲದೂ ಕೂಡ ಸಪರೇಟ್ ಆಗಿರುವಂತಹ ಹಾರ ಕೂಡ ಇದೆ, ನೆಕ್ಲೆಸ್ ಕೂಡ ಇದೆ. ಅದ್ರ ಜೊತೆಗೆ ಈ ನವರತ್ನವನ್ನ ಒಳಗೊಂಡ ಕೂಡ ಅದು ಒಳಗೊಂಡ ಸರ ಕೂಡ ಇಲ್ಲಿ ಡಿಸ್ಪ್ಲೇಗೆ ಇಡಲಾಗಿದೆ. ಸೊ ಹಾಗಾಗಿ ಯಾರಿಗೆಲ್ಲ ಈ ನವರತ್ನ ಅಂದ್ರೆ ಇಷ್ಟವೋ ಅವರೆಲ್ಲರೂ ಕೂಡ ಬಂದು ಇಲ್ಲಿರುವಂತ ಈ ಫೆಸ್ಟ್ಗೆ ಬಂದು ಆ ಒಂದು ಅದೃಷ್ಟವನ್ನ ತನ್ನದಾಗಿಸ್ಕೊಳ್ಳುವಂತ ಅವಕಾಶ ಪ್ರತಿಯೊಬ್ಬರು ಕೂಡ ಇದೆ. ಬಂದು ಇಂಥ ಒಂದು ಆಫರ್ ಅನ್ನ ಮಿಸ್ ಮಾಡಬೇಡಿ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ. ಇದೀಗ ಜೆಮ್ ಸ್ಟೋನ್ ಫೆಸ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋಕೆ ನಮ್ ಜೊತೆ ಇದ್ದಾರೆ Belthangady ಮುಳಿಯ ಜ್ಯುವೆಲರಿಯ ಮ್ಯಾನೇಜರ್ ಆಗಿರುವಂತಹ ಲೋಹಿತ್ ಅವರು. ಸರ್, ಈ ನೀವು ಮುಳಿಯ, ಈ Belthangady ಮುಳಿಯದಲ್ಲಿ ನಾವು ನೋಡ್ತಾ ಇರ್ತೀವಿ, ಏನಾದ್ರೂ ಒಂದು ಸ್ಪೆಷಲ್ ಆಗಿ ಫೆಸ್ಟ್ ಮಾಡ್ತಾ ಇರ್ತೀರಾ.
ಹೌದು.
ಸೊ ಇದೀಗ ಈ ಜೆಮ್ ಸ್ಟೋನ್ ಫೆಸ್ಟ್ ಮಾಡುವಂತ ಉದ್ದೇಶ ಏನು ಅಂತ?
ಅಂದ್ರೆ ಜೆಮ್ ಸ್ಟೋನ್ ಫೆಸ್ಟ್ ಮಾಡುವ ಉದ್ದೇಶ ನಮ್ಗೆ ಏನಂತ ಹೇಳಿದ್ರೆ, ಒಂದು ಹೊಸತನವನ್ನು ಜನರಿಗೆ ಪರಿಚಯ ಮಾಡಬೇಕು. ಮತ್ತೆ ಗ್ರಾಮೀಣ ಭಾಗದ ಜನರಿಗೆ ಇದರದ ಜೆಮ್ ಸ್ಟೋನ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಅದನ್ನು ಜನರಿಗೆ ಗೊತ್ತು ಮಾಡಬೇಕು, ಮತ್ತೆ ಅದರ ಪ್ರದರ್ಶನ ಮಾಡಬೇಕು, ಅವರಿಗೆ ಗೊತ್ತಾಗಬೇಕು. ಆ ವಿಷಯದಲ್ಲಿ ನಾವು ಈ ಜೆಮ್ ಸ್ಟೋನ್ ಫೆಸ್ಟ್ ಅನ್ನು ಮಾಡ್ತಾ ಇರೋದು.
ಓಕೆ, ಸೊ ಇದು ಯಾವಾಗಿಂದ ಶುರುವಾಯಿತು, ಯಾವಾಗ ಮುಗಿಯುತ್ತೆ?
ಅಂದ್ರೆ ಈ ತಿಂಗಳು 15ರಿಂದ ಸ್ಟಾರ್ಟ್ ಆಗಿದೆ. ಈ ತಿಂಗಳು 28ರವರೆಗೆ ನಮ್ಮ Belthangady ಮತ್ತೆ ಪುತ್ತೂರು ಶಾಖೆಯಲ್ಲಿ ಎರಡು ಬ್ರಾಂಚ್ ಅಲ್ಲಿ ಇದು ನಡೀತಾ ಇದೆ.
ಓಕೆ, ಈಗ ನವರತ್ನ ಅಂತ ಹೇಳಿದ್ರೆ 9 ರತ್ನಗಳು ಇರುತ್ತೆ, ಹೌದು. ಬಟ್ ಇಲ್ಲಿ ನಿಮ್ಗೆ ಆ 9 ರತ್ನ ಕೂಡ ಇದೆಯಾ? ಅದರಲ್ಲಿ ಯಾವ್ಯಾವ ವೆರೈಟೀಸ್ ಇದೆ ಅಂತ ಇಲ್ಲಿ?
ಹೌದು, ಅಂದ್ರೆ ನವರತ್ನ ಸ್ಟೋನ್ಸ್ ಅಂತ ಹೇಳಿದಾಗೆ ನಮಗೆ ಈಗ ಗೊತ್ತಿರೋದು ಏನಂತ ಹೇಳಿದ್ರೆ ರಿಂಗ್ ಮತ್ತೆ ಸ್ಟಡ್ ಗಳನ್ನ ಮಾತ್ರ ಮಾಡಬಹುದು ಅಂತ ಹೇಳಿ.
ಆದ್ರೆ ಅಲ್ಲ, ನಾವು ನೆಕ್ಲೆಸ್ ಅನ್ನು ಮಾಡಬಹುದು ಅಥವಾ ಸಣ್ಣ ನೋಸ್ ಪಿನ್ ಆಗಿರ್ಬೋದು, ಎಲ್ಲ ಆರ್ನಮೆಂಟ್ ಅನ್ನ ನವರತ್ನ ಸ್ಟೋನ್ಸ್ ಅಲ್ಲಿ ಮಾಡಬಹುದು. ಅದೆಲ್ಲ ಪ್ರಾಡಕ್ಟ್ ಗಳನ್ನ ನಾವಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ.
ಓಕೆ, ಈ ಜೆಮ್ ಫೆಸ್ಟ್ ಇಲ್ಲಿ ಮಾತ್ರ ಆಗ್ತಿದೆಯಾ, ಬೇರೆ ಎಲ್ಲೆಲ್ಲಿ ಆಗ್ತಾ ಇದೆ ಅಂತ?
ಅಂದ್ರೆ ನಮ್ಮ Belthangady ಶಾಖೆ ಮತ್ತೆ ನಮ್ಮ ಪುತ್ತೂರು ಮುಳಿಯದಲ್ಲಿ ಎರಡು ಶಾಖೆಗಳಲ್ಲೂ ಆಗ್ತಾ ಇದೆ.
Okay, compare to other gold, ಈಗ ಬೇರೆ ಬೇರೆ ಡೈಮಂಡ್ ಆಗಿರ್ಬೋದು ಅಥವಾ ನಾರ್ಮಲ್ ಗೋಲ್ಡ್ ಕಂಪೇರ್ ಮಾಡಿದ್ರೆ ಈ ನವರತ್ನದ ವಿಶೇಷತೆ ಏನು ಅನ್ನೋದು?
ನವರತ್ನ ವಿಶೇಷತೆ ಏನಂತ ಹೇಳಿದ್ರೆ, ಈಗ ನಾವು ನಾರ್ಮಲ್ ಗೋಲ್ಡ್ ಹಾಕಿ ಅಂದ್ರೆ ಒಂದು ಇದರಲ್ಲಿ ವೆರೈಟಿ ಡಿಸೈನ್ಸ್ ಬರ್ತದೆ. ಇವಾಗ ಒಂದು ಟೈನಿ ಡಿಸೈನ್ಸ್ ಆಗಿರ್ಬೋದು ಅಥವಾ ಹೆವಿ ಡಿಸೈನ್ಸ್ ಆಗಿರ್ಬೋದು, ಇವನ್ ಟ್ರೆಡಿಷನಲ್ ಡಿಸೈನ್ಸ್ ಆಗಿರ್ಬೋದು, ಅಥವಾ ಇವಾಗಿನ ಒಂದು ಜನರೇಷನ್ಗೆ ತಕ್ಕಂತೆ ಟ್ರೆಂಡಿ ಡಿಸೈನ್ಸ್ ಕೂಡ ಇದರಲ್ಲಿ ಇದೆ. ಅದನ್ನು ನಾವೀಗ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ.
ಸೊ ಈಗ ಲಾಸ್ಟ್ 15ನೇ ತಾರೀಕಿನ ಶುರುವಾಗಿದೆ. ಸೊ ಕಸ್ಟಮರ್ಸ್ ಏನಾದ್ರು ರಿಯಾಕ್ಷನ್ ಅವರ ಇದೆಲ್ಲ ಹೇಗಿದೆ ಅಂತ ಅವರ ಅಭಿಪ್ರಾಯ?
100%, 100%. ಯಾಕಂತ ಹೇಳಿದ್ರೆ ತುಂಬಾ ಕಸ್ಟಮರ್ ಇದರ ಎನ್ಕ್ವೈರೀಸ್ ಬರ್ತಾ ಇದೆ. ತುಂಬಾ ಕಸ್ಟಮರ್ ಬಂದಿದ್ದಾರೆ, ನೋಡಿದ್ದಾರೆ, ಪರ್ಚೇಸ್ ಕೂಡ ಮಾಡಿದ್ದಾರೆ.
ಓಕೆ ಓಕೆ ಆಕ್ಚುಲಿ ನಂಗೂ ತುಂಬಾ ಲೈಕ್ ಆಯ್ತು, because normal gold ಡಿಸೈನ್ಗೂ ಇದರಲ್ಲಿರುವಂತಹ ಡಿಸೈನ್ ತುಂಬಾನೇ ಸ್ಪೆಷಲ್ ಇದೆ.
ಹೌದು.
ಅದರ ಮೇಕಿಂಗ್ ಕೂಡ ತುಂಬಾ ಡಿಫಿಕಲ್ಟ್ ಅನ್ಸುತ್ತೆ.
ಹೌದು, ಮೇಕಿಂಗ್ ಕೂಡ ತುಂಬಾ ಫುಲ್ ಹ್ಯಾಂಡ್ ಮೇಡ್ ಡಿಸೈನ್ಸ್ ಆಗಿರ್ತದೆ ನಿಮಗೆ. ಅಂದ್ರೆ ಈಚ್ ಸ್ಟೋನ್ ನಿಮಗೆ ಏನಂತ ಹೇಳಿದ್ರೆ ಗಮ್ಮಲ್ಲಿ ಸೆಟ್ ಮಾಡಿರುವಂತದ್ದಲ್ಲ, ಎಲ್ಲ ಪ್ರಾಂಗ್ಸ್ ಮೂಲಕ ಸೆಟ್ ಮಾಡಿರುವಂತ. ಅದು 6 ಪ್ರಾಂಗ್ಸ್ ಆಗಿರ್ಬೋದು, 8 ಪ್ರಾಂಗ್ಸ್ ಆಗಿರ್ಬೋದು. ಸೊ ಎಲ್ಲ ಹ್ಯಾಂಡ್ ಮೇಡ್ ಡಿಸೈನ್ಸ್ ಆಗಿರ್ತದೆ.
ಇನ್ನೊಂದು ನವರತ್ನ ಬಗ್ಗೆ ಕೆಲವೊಂದು ಮಾತಿದೆ, ಅಂದ್ರೆ ಅದು ನಮ್ಮ ಜೀವನಕ್ಕೂ ಒಳ್ಳೇದು ಅನ್ನೋದು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಅಂತ?
ಅಂದ್ರೆ ನವರತ್ನ ಸ್ಟೋನ್ಸ್ ಅನ್ನು ಎಲ್ಲರೂ ಹಾಕ್ಬೋದು. ಯಾಕಂತ ಹೇಳಿದ್ರೆ ಅದರಲ್ಲಿ 9 ಸ್ಟೋನ್ಗಳಿದೆ. ನವರತ್ನ ಸ್ಟೋನ್ಸ್ ಅನ್ನು ಅಂದ್ರೆ ಎಲ್ಲ ಯಾರು ಅದನ್ನು ಈಗ ಒಂದು ಜ್ಯೋತಿಷರ ಹತ್ರ ಕೇಳಿ ಹಾಕ್ಬೇಕಂತಿಲ್ಲ. ಯಾಕಂತ ಹೇಳಿದ್ರೆ ಅದರ ಎಲ್ಲ ಸ್ಟೋನ್ ಇರೋ ಕಾರಣ ಎಲ್ಲರೂ ಅದನ್ನು ವೇರ್ ಮಾಡಬಹುದು.
Okay sir, thank you sir. ಈ ಗ್ರಾಮೀಣ ಭಾಗದ ಜನರಿಗೆ ನವರತ್ನ ಅಂದ್ರೆ ಏನು, ಅದರಲ್ಲಿ ಯಾವ್ದೆಲ್ಲ ಸ್ಪೆಷಾಲಿಟಿ ಬರುತ್ತೆ, ಸೊ ರಿಂಗ್ ಆಗಿರ್ಬೋದು, ನೆಕ್ಲೆಸ್, ಬ್ರೇಸ್ಲೈಟ್, ಬಳೆ ಯಾವ್ದೆಲ್ಲ ಇದೆಯೋ ಎಲ್ಲವನ್ನು ಕೂಡ ಈ ಮುಳಿಯ ಜುವೆಲ್ಲರಿಯಲ್ಲಿ ಜೆಮ್ ಸ್ಟೋನ್ ಫೆಸ್ಟ್ ಮೂಲಕ ಡಿಸ್ಪ್ಲೇಗೆ ಇಡಲಾಗಿದೆ. ಹಾಗಾಗಿ ಯಾರಿಗೆಲ್ಲ ಜೆಮ್ ಸ್ಟೋನ್ ಆರ್ನಮೆಂಟ್ಸ್ ಬೇಕೋ ಅವರು ಇದೇ 28ರ ಒಳಗಡೆ ಮುಳಿಯ ಜುವೆಲ್ಲರಿಗೆ ಬರಬಹುದು. ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಣ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.